ಕರ್ನಾಟಕ ರಾಜ್ಯದಲ್ಲಿ ಅಹಿಂದ ಹೋರಾಟ ಪ್ರಾರಂಭವಾಗಿ 20 ವರ್ಷ ಕಳೆದಿದೆ. ಈ 20 ವರ್ಷದಲ್ಲಿ ಶೋಷಿತ ದಮನಿತ ಸಮುದಾಯಗಳು ಸಾಕಷ್ಟು ಜಾಗೃತಿ ಹೊಂದಿದೆ, ಹಲವು ಸಂಘಟನೆಗಳಾಗಿವೆ. ಅಹಿಂದ ಚಳುವಳಿಯ ಹುಟ್ಟು ಮತ್ತು ಬೆಳವಣಿಗೆಯ ಕಾರಣಕ್ಕಾಗಿ ಹಲವಾರು ರೀತಿಯಲ್ಲಿ ಸಾಧನೆ ಮಾಡಲಾಗಿದೆ. ಅದರ ನಿರೀಕ್ಷಿತ ಗುರಿಗಳನ್ನು ತಲುಪಿಸಬೇಕು ಮತ್ತು ತಲುಪುವ ಅವಕಾಶಗಳನ್ನು ನಾವು ಮತ್ತೆ ಮತ್ತೆ ಚರ್ಚೆ ಮಾಡುವಂತಹ ಸಾಧ್ಯತೆಗಳನ್ನು ಹುಡುಕುವುದಕ್ಕಾಗಿ ರಾಜ್ಯವ್ಯಾಪಿ ಪ್ರವಾಸ ಕೈಗೊಂಡಿದ್ದೇವೆ ಎಂದು ವಕೀಲರು ಹಾಗೂ ಅಹಿಂದ ಒಕ್ಕೂಟದ ರಾಜ್ಯ ಸಂಚಾಲಕರಾದ ಅನಂತ್ ನಾಯಕ್ ಹೇಳಿದರು.
ನಮಸ್ಕಾರ. ಕರ್ನಾಟಕ ರಾಜ್ಯದಲ್ಲಿ ಅಹಿಂದ ಚಳುವಳಿ ಪ್ರಾರಂಭವಾಗಿ 20 ವರ್ಷಗಳು ಕಳೆದಿದ್ದಾವೆ. 20 ವರ್ಷದಲ್ಲಿ ಶೋಷಿತ ದಮನಿತ ಸಮುದಾಯಗಳು ಸಾಕಷ್ಟು ಜಾಗೃತಿ ಬಂದಿದೆ, ಸಾಕಷ್ಟು ಅವರಲ್ಲಿ ಸಂಘಟನೆಯೂ ಕೂಡ ಆಗಿದೆ. ಮತ್ತು ಅಹಿಂದ ಚಳುವಳಿಯ ಹುಟ್ಟು ಮತ್ತು ಬೆಳವಣಿಗೆ ಕಾರಣಕ್ಕಾಗಿ ಹಲವಾರು ರೀತಿಯಲ್ಲಿ ಸಾಧನೆಗಳನ್ನು ಕೂಡ ಮಾಡಲಾಗಿದೆ. ಸೇಮ್ ಟೈಮ್ ಅದರ ನಿರೀಕ್ಷಿತ ಗುರಿಗಳನ್ನು ಕೂಡ ನಾವು ತಲುಪಬೇಕು. ಆ ತಲುಪುವಂಥ ಅವಕಾಶಗಳಿಗಾಗಿ ನಾವು ಮತ್ತೆ ಮತ್ತೆ ಚರ್ಚೆ ಮಾಡುವಂಥ ಸಾಧ್ಯತೆಗಳನ್ನು ಹುಡುಕೋದಕ್ಕಾಗಿ ರಾಜ್ಯವ್ಯಾಪಿ ಪ್ರವಾಸ ಮಾಡ್ತಾ ಇದ್ದೇವೆ. ಅದರ ಭಾಗವಾಗಿಯೇ ಚಿಕ್ಕಮಗಳೂರಿನ ಆಸಕ್ತ ಪ್ರಗತಿಪರ ಚಿಂತಕರನ್ನು, ಗೆಳೆಯರನ್ನ, ಬಂಧುಗಳನ್ನು ಭೇಟಿ ಮಾಡಿ ಮಾತನಾಡಬೇಕಂತಂದೇಳಿ ಇವತ್ತು ಈ ಸಂದರ್ಭದಲ್ಲಿ ಸೇರಿದ್ದೇವೆ. ಇಲ್ಲಿಯೂ ಕೂಡ ಅಹಿಂದ ಚಳುವಳಿಯನ್ನು ಕಟ್ಟಿ ಬೆಳೆಸಿದಂಥವ್ರು, ಅದರ ಜೊತೆಗೆ ಓಡಾಡಿದವರು, ಅದಕ್ಕಾಗಿ ತ್ಯಾಗ ಮಾಡಿದಂತಹ, ಅದಕ್ಕಾಗಿ ದುಡಿದಂಥ ಅನೇಕ ಜನ ಸಲಹೆ ಸಹಕಾರಗಳನ್ನೆಲ್ಲವನ್ನು ಕೊಡ್ತಾ ಇದ್ದಾರೆ. ಅವರೆಲ್ಲ ಸಲಹೆ ಸಹಕಾರಗಳನ್ನು ತಗೊಂಡು ಶೀಘ್ರದಲ್ಲೇ ಒಂದು ರಾಜ್ಯ ಮಟ್ಟದ ಚಿಂತನ ಮಂಥನ ಸಭೆಯನ್ನು ಕರೆದು ಆ ನಂತರದಲ್ಲಿ ಮುಂದಿನ ಅದರ ಸಾಧಕ ಬಾಧಕಗಳನ್ನು ರೂಪಿಸೋದಕ್ಕೆ, ಕಾರ್ಯಕ್ರಮಗಳನ್ನು ರೂಪಿಸೋದಕ್ಕೆ ಮುಂದಾಗ್ತದೆ.
ಈ ಸಂದರ್ಭದಲ್ಲಿ ಎಎನ್ ಮಹೇಶ್, ರವೀಶ್ ಬಸಪ್ಪ, ಶಿವಾನಂದ ಸ್ವಾಮಿ, ಗುರುಶಾಂತಪ್ಪ, ತ್ರಿಭುವನ್ ಉಪಸ್ಥಿತರಿದ್ದರು.